ಪ್ರತಿ ಸಾರಿ ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಪನೀರ್ ಗ್ರೇವಿನ ತಿಂದು ಬೋರಾದವರು ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ. ಡಿಫ್ರೆಂಟ್ ಟೇಸ್ಟ್ ಹಾಗೂ ಸ್ಪೈಸಿನೆಸ್ಸನ್ನು ಹೊಂದಿದೆ ಈ ಕರಿ. Pleasure cooker Kannada ಗೆ ಸ್ವಾಗತ. ಇವತ್ತಿನ ಇಂಟ್ರೆಸ್ಟಿಂಗ್ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಸುಮಾರು ಇನ್ನೂರು ಗ್ರಾಂನಷ್ಟು ಪನೀರನ್ನು ಕ್ಯೂಬ್ಸಲ್ಲಿ ಕಟ್ ಮಾಡಿಟ್ಟುಕೊಂಡಿದ್ದೇನೆ. ಇದಕ್ಕೆ ಕಾಲು ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, ಕಾಲು ಟೀ ಸ್ಪೂನ್ ಅರಿಶಿಣದ ಪುಡಿ, ಕಾಲು ಟೀ ಸ್ಪೂನ್ ಉಪ್ಪು, ಕಾಲು ಟೀ ಸ್ಪೂನ್ ಗರಂ ಮಸಾಲೆ ಪೌಡರ್, ಅರ್ಧ ಟೀ ಸ್ಪೂನ್ ಲಿಂಬೆ ರಸನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಸುಮಾರು ಹತ್ತರಿಂದ ಹದಿನೈದು ನಿಮಿಷ ಮ್ಯಾರಿನೇಟ್ ಆಗಲಿಕ್ಕೆ ಬಿಡಬೇಕು. ಕಾಲು ಭಾಗದಷ್ಟು ಒಣಕೊಬ್ಬರಿಯನ್ನು ಗ್ಯಾಸ್ನ ಡೈರೆಕ್ಟ್ ಫ್ಲೇಮ್ನಲ್ಲಿ ಅಥವಾ ಕೆಂಡದ ಮೇಲಿಟ್ಟು ಸುಮಾರು ಎರಡು ನಿಮಿಷ ಸುಟ್ಟು ನಂತರ ಇದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ಪ್ಯಾನ್ಗೆ ಎರಡು ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, ಅರ್ಧ ಇಂಚಾಗುವಷ್ಟು ಚಕ್ಕೆ, ನಾಲ್ಕು ಏಲಕ್ಕಿ, ನಾಲ್ಕರಿಂದ ಐದು ಲವಂಗ, ಚಿಕ್ಕ ಚೂರು ಜಾಯಿಕಾಯಿ, ಚಿಕ್ಕ ಚೂರು ಜಾಪತ್ರೆ, ಆರರಿಂದ ಏಳು ಕಾಳು ಮೆಣಸು, ಅರ್ಧ ಭಾಗ ನಕ್ಷತ್ರ ಹೂವು, ಅರ್ಧ ಟೀ ಸ್ಪೂನ್ ಕಲ್ಲು ಹೂವು, ಒಂದು ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಬಡೆಸೊಪ್ಪು, ಅರ್ಧ ಟೀ ಸ್ಪೂನ್ ಶಾ ಜೀರಿಗೆ, ಒಂದು ಟೇಬಲ್ ಸ್ಪೂನ್ ಗಸಗಸೆ, ಒಂದು ಪುಲಾವ್ ಎಲೆ, ಐದರಿಂದ ಆರು ಬ್ಯಾಡಗಿ ಮೆಣಸಿನಕಾಯಿನ ಸೇರಿಸಿ ಮೂರರಿಂದ ನಾಲ್ಕು ನಿಮಿಷ ಲೋ ಫ್ಲೇಮಲ್ಲಿ ಹುರಿದುಕೊಳ್ಬೇಕು. ಇದನ್ನು ಬೇರೆ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಈಗ ಸುಟ್ಟುಕೊಂಡಿರುವಂತಹ ಒಣಕೊಬ್ಬರಿಯನ್ನು ಚಿಕ್ಕ ಚಿಕ್ಕ ಪೀಸಸ್ಸಲ್ಲಿ ಕಟ್ ಮಾಡಿಕೊಳ್ಳಿ. ಇದನ್ನು ಹುರಿದಿಟ್ಟಿರುವಂತಹ ಗರಂ ಮಸಾಲೆಯ ಪ್ಲೇಟ್ಗೆ ಆ್ಯಡ್ ಮಾಡಬೇಕು. ನಂತರ ಪ್ಯಾನ್ಗೆ ಒಂದು ಟೇಬಲ್ ಸ್ಪೂನ್ ಜೋಳದ ಹಿಟ್ಟನ್ನು ಹಾಕಿ ಎರಡು ನಿಮಿಷ ಲೋ ಫ್ಲೇಮಲ್ಲಿ ಹುರಿದುಕೊಳ್ಳಬೇಕು. ಹಾಗೂ ಇದನ್ನು ಸಹ ಗರಂ ಮಸಾಲೆ ಇರುವಂತಹ ಪ್ಲೇಟ್ಗೆ ಹಾಕಿ ಇವುಗಳನ್ನು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಈಗ ದಪ್ಪ ತಳದ ಪಾತ್ರೆಗೆ ಎರಡು ಟೇಬಲ್ ಸ್ಪೂನ್ ಕುಕ್ಕಿಂಗ್ ಆಯಿಲ್ನ ಸೇರಿಸಿ ಒಂದು ಸ್ಲೈಸಲ್ಲಿ ಕಟ್ ಮಾಡಿರುವ ಈರುಳ್ಳಿ, ಒಂದು ಗಡ್ಡೆ ಆಗುವಷ್ಟು ಸುಲಿದಿರುವಂತಹ ಬೆಳ್ಳುಳ್ಳಿ, ನಾಲ್ಕು ಹಸಿಮೆಣಸಿನಕಾಯಿ, ಒಂದು ಇಂಚ್ ಆಗುವಷ್ಟು ಶುಂಠಿನ ಸೇರಿಸಿ ಈರುಳ್ಳಿ ಸಾಫ್ಟ್ ಆಗುವವರೆಗೆ ಮೀಡಿಯಂ ಫ್ಲೇಮಲ್ಲಿ ಇದನ್ನು ಹುರಿದುಕೊಳ್ಳಬೇಕು. ಈಗ ಇದಕ್ಕೆ ಅರ್ಧ ಕಪ್ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಒಂದು ನಿಮಿಷ ಸ್ಟರ್ ಮಾಡಿ ಗ್ಯಾಸ್ನ ಫ್ಲೇಮನ್ನು ಆಫ್ ಮಾಡಿ. ಹುರಿದಿಟ್ಟುಕೊಂಡಿರುವಂತಹ ಗರಂ ಮಸಾಲೆಗಳು ತಣ್ಣಗಾದ ಮೇಲೆ ಇದನ್ನು ಮಿಕ್ಸರ್ ಜಾರ್ಗೆ ಆ್ಯಡ್ ಮಾಡಿ ಸಾಧ್ಯವಾದಷ್ಟು ನುಣ್ಣಗಿನ ಪೌಡರ್ನ ರೆಡಿ ಮಾಡಿಕೊಳ್ಳಬೇಕು. ನಂತರ ಇದಕ್ಕೆ ಹುರಿದಿರುವ ಈರುಳ್ಳಿಯ ಮಿಕ್ಸ್ಚರ್ ಹಾಗೂ ಕಾಲು ಕಪ್ ನೀರನ್ನು ಸೇರಿಸಿ ನುಣ್ಣಗಿನ ಪೇಸ್ಟನ್ನು ರೆಡಿ ಮಾಡ್ಕೋಬೇಕು. ಈಗ ಪ್ಯಾನ್ಗೆ ನಾಲ್ಕು ಟೇಬಲ್ ಸ್ಪೂನ್ ಕುಕ್ಕಿಂಗ್ ಆಯಿಲ್ನ ಸೇರಿಸಿ ಮ್ಯಾರಿನೇಟ್ ಮಾಡಿರುವಂತಹ ಪನೀರ್ನ ಆ್ಯಡ್ ಮಾಡಿ ಲೈಟಾಗಿ ಹುರಿದುಕೊಳ್ಳಬೇಕು. ಪನೀರ್ನ ತುಂಬ ಹುರಿಯುವುದರಿಂದ ಪನೀರ್ ನಾರಾಗುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಸ್ವಲ್ಪ ಲೈಟಾಗಿ ಇದನ್ನು ಹುರಿದುಕೊಂಡ್ರೆ ಸಾಕು. ಪನೀರ್ನ ಬೇರೆ ಪ್ಲೇಟ್ಗೆ ಹಾಕಿ ಆದ ಮೇಲೆ ಪ್ಯಾನ್ಗೆ ರುಬ್ಬಿರುವ ಮಸಾಲೆನ ಸೇರಿಸಿ ಎರಡರಿಂದ ಮೂರು ನಿಮಿಷ ಹೈ ಫ್ಲೇಮಲ್ಲಿ ಹುರಿದುಕೊಳ್ಳಬೇಕು. ನಂತರ ಇದಕ್ಕೆ ಒಂದು ಕಪ್ ನೀರನ್ನು ಸೇರಿಸಿ ಚೆನ್ನಾಗಿ ಸ್ಟರ್ ಮಾಡಿ.
ಕನ್ಸಿಸ್ಟೆನ್ಸಿಯನ್ನು ಚೆಕ್ ಮಾಡಿ ಅವಶ್ಯಕತೆ ಇದ್ದರೆ ಸ್ವಲ್ಪ ನೀರನ್ನು ಸೇರಿಸಿ, ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಸ್ಟರ್ ಮಾಡಿ ಇದನ್ನು ಮುಚ್ಚಿ ಮಸಾಲೆಯಿಂದ ಎಣ್ಣೆ ಬೇರೆಯಾಗುವವರೆಗೂ ಇದನ್ನು ಕುದಿಸಿಕೊಳ್ಳಬೇಕು. ನಂತರ ಫ್ರೈ ಮಾಡಿರುವ ಪನ್ನೀರ್ ಕ್ಯೂಬ್ಸ್ನ ಆ್ಯಡ್ ಮಾಡಿ ಇನ್ನೊಮ್ಮೆ ಸ್ಟರ್ ಮಾಡಿ ಹಾಗೂ ಮುಚ್ಚಿ ಎರಡು ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮಲ್ಲಿ ಕುದಿಸಿಕೊಳ್ಳಬೇಕು. ಸಾವಜಿ ಪನೀರ್ ಕರಿ ಈಗ ರೆಡಿಯಾಗಿದೆ. ರೆಸಿಪಿನ ಒಮ್ಮೆ ಟ್ರೈ ಮಾಡಿ. ರೆಸಿಪಿ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.